ಈ ಸ್ಥಳ ಬಂದು ನಮ್ಮ ಮನೆಯವರು ಎಸ್ ಜಾನಕಿ ಅಂತ ನಾವು ದೇವರ ಸಮುದ್ರವರೇ ಇಲ್ಲಿ ಒಂದು ಸಾಯಿಬಾಬಾ ದೇವಸ್ಥಾನ ಕಟ್ಟಿದೀವಿ ಆ ಕಡೆ ಅದಕ್ಕೆ ಅಟ್ಯಾಚ್ಮೆಂಟ್ ಆಗಿ ಈ ಪ್ರಾಪರ್ಟಿ ತಗೊಂಡ್ವಿ ಇಲ್ಲೋ ಸೇವೆ ಮಾಡೋಣ ಜನಕ್ಕೆ ಅಂತ ಇದು ಸೈಟನ್ನು ತಗೊಂಡಿದ್ದು ಒಂದು ಬ್ರೋಕರಿಂದ ಇಬ್ಬರ ಹೆಸರು ಸುಬ್ರಹ್ಮಣಿ ಅಂತ ಇಲ್ಲಿ ದೇವರಾಜ ಸಮುದ್ರವರು ಯಲ್ಲಪ್ಪ ಅಂತ ಮಳಪಿನವರು ಅವರು ಇದನ್ನು ಸೋರ್ಕೊಂಡು ಫಸ್ಟ್ ಏಟ್ ಲ ಎಂಟು ಲಕ್ಷ ಅಂದರು ಆಮೇಲೆ ಏಳು ಲಕ್ಷಕ್ಕೆ ಒಪ್ಕೊಂಡು ಎರಡು ಸೈಟ್ ಮಾಡಿ ಮಾಡ್ತೀವಿ ಅಂತ ಹೇಳಿದ್ರು ಈಟ್ ಸೈಟ್ ಏಳು ಲಕ್ಷ ಆಮೇಲೆ ಅದು ಏನು ಮಾಡಿದೆ ಏಳು ಲಕ್ಷ ಇದು ಕಟ್ಬಿಟ್ಟೆ ಒಂದು ಲಕ್ಷ ಅಡ್ವಾನ್ಸ್ ಕೊಡಿದ್ದೆ ಅದಕ್ಕೂ ಅಡ್ವಾನ್ಸ್ ಕೊಟ್ಬಿಟ್ಟೆ ಆಮೇಲೆ ಏನೋ ಪ್ರಾಬ್ಲಮ್ ಇಂಟರ್ನಲ್ ಪ್ರಾಬ್ಲಮ್ ಆಯಿತು ಮೂರು ನಾಲ್ಕು ತಿಂಗಳು ನನಗೆ ಆನ್ಸರ್ ಮಾಡಿಲ್ಲ ನಾನೇನು ಮಾಡಿದೆ ನನ್ನ ಕೆಲಸಗಳನ್ನು ಮುಂದುವರೆಸ್ದೆ ಈಗ ಇತ್ತೀಚೆಗೆ ಒಂದು ಎರಡು ವರ್ಷ ಆದಮೇಲೆ ಈ ತಿರ್ಗಾ ಬಂದು ಗಲಾಟೆ ಮಾಡೋಕ್ಕೆ ಶುರು ಮಾಡಿದ್ರು ಇದನ್ನು ಎಲ್ಲ ತಳ್ಳಿಬಿಟ್ಟು ಆಮೇಲೆ ನಿನ್ನೆ ಬಂದು ಅವನು ಹನ್ನೊಂದು ಗಂಟೆ ಬಂದು ಇದನ್ನು ತಳ್ಳಿ ನಮಗೆ ನೀವು ಎಂಟು ಎಂಟು ಅಡಿ ಕೊಡಿ ಹತ್ತು ಅಡಿ ಕೊಡಿ ಐದು ಅಡಿ ಕೊಡಿ ಅಂತ ಶುರು ಮಾಡಿದ್ದಾರೆ ವಿಚ್ ಇಸ್ ನಾಟ್ ಅಟ್ ಆಲ್ ಅವರು ಇದೇ ಇಲ್ಲ ಅವ್ರಿಗೆ ಹಕ್ಕೇ ಇಲ್ಲ ಇಲ್ಲಿ ಯಾಕಂದರೆ ನಮಗೆ ಟೋಟಲ್ ರಿಜಿಸ್ಟರ್ ಆಗಿದೆ ಈ ಈಕತ ಆಗಿದೆ ಮ್ಯೂಟೇಷನ್ ಆಗಿದೆ ನಾವು ಕಂದಾಯನ ಕಟ್ಬಿಟ್ಟಿದ್ದೀವಿ ಈ ಅಲ್ಲಿ ನಾವು ಏನು ಮಾಡಿದ್ವಿ ನಿನ್ನೆ ಒಂದು ಪೊಲೀಸ್ ಕಂಪ್ಲೇಂಟ್ ಕೊಡಕ್ಕೆ ಹೋಗಿದ್ವಿ ಅವ್ರು ಏನೋ ಏನೋ ಹೇಳಿದ ನಾಳೆ ಅದನ್ನ ಇದು ಮಾಡ್ತಾರೆ ನಾಳೆ ಇವಾಗ ಬರೋ ಹೇಳಿದ್ದಾರೆ ಹೋಗಿ ಸುಮ್ಮನೆ ಮಾತಾಡ್ಕೊಂಡ್ ಬರ್ತೀನಿ ಏನು ವಿಚಾರ ಅಂತ ಸೊ ಅದನ್ನು ಹೆಂಗೆ ಮುಂದೆ ಹೋಗೋದು ಇದನ್ನ ಹೆಂಗೆ ಕಾಪಾಡೋದು ಈಗ ನಾನೊಬ್ಬ ಸರಿಯಾದ್ರೆ ಇಡೀ ದೇವರಾಯ ಸಮುದ್ರ ಸರಿ ಆಗುತ್ತೆ ನನ್ನೊಬ್ಬನಿಗೆ ಚೆನ್ನಾಗಿತ್ತು ಅಂದರೆ ಇಡೀ ದೇವರಾಯ ಸಮುದ್ರ ಇವರಿಬ್ಬರಿಂದ ಸ್ವಲ್ಪ ಯಾರ್ಯಾರು ಇವ್ರ ಥರ ಇದ್ದಾರೋ ಅವರಿಂದ ಸ್ವಲ್ಪ ನಮಗೆ ರಕ್ಷಣೆ ಸಿಗುತ್ತೆ ಇದು ನನ್ನ ವಿಚಾರ ಎಲ್ಲ ವರ್ಷ ಮುಂಚೆ ಮೊನ್ನೆ ಇದು ಕಾಪಿ ಮಾಡ್ಕೊಂಡ್ವಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು ಅದಕ್ಕೆ ಸಾವಿರ ತಗೊಂಡ್ರು ಆದ್ರೆ ಮಾಡ್ಕೊಟ್ಟಿಲ್ಲ ನಮಗೆ ತಿಳಿದು ಬಂದಾಗ ಇದನ್ನ ಮಾಡ್ಕೊಂಡ್ವಿ ಇದು ವಿಚಾರ ಮಾತ್ರ ಅದನ್ನ ತಗೊಂಡಿಲ್ಲ ನಾವು ಟಚ್ ಮಾಡಿಲ್ಲ ತಗೊಂಡಿಲ್ಲ ಅಷ್ಟೇ ಒಂದ್ ಲಕ್ಷ ಅಡ್ವಾನ್ಸ್ ಕೊಟ್ಟಿದ್ದಿವಿ ಅದು ರಿಟರ್ನ್ ಕೊಟ್ಟಿಲ್ಲ ಇನ್ನು ಇಲ್ಲ ಕೊಟ್ಟಿಲ್ಲ ರಿಟರ್ನ್ ಕೊಟ್ಟಿಲ್ಲ ಇದಕ್ಕೂ ಇಪ್ಪತ್ತೈದು ಸಾವಿರ ನಾವೇ ಖರ್ಚ್ ಮಾಡು ಇಲ್ಲ ಇದು ಗೊತ್ತಿಲ್ಲ ಸುಮ್ಮನೆ ಬಂದ್ರು ಸೈನ್ ಮಾಡಿದ್ರು ಹೋದ್ರು ಅದು ಗೊತ್ತಿಲ್ಲ ಎಲ್ಲ ಇವರೇ ಮಾಡ್ತಾ ಇದ್ರು ನಮಸ್ಕಾರ ಇಂದು ಆವಣಿ ಹೋಬಳಿ ದೇವರ ಸಮುದ್ರ ಗ್ರಾಮದಲ್ಲಿ ಇದು ಅಬ್ದುಲ್ ಸಲಾಂ ಸಾಬ್ ಅಂತ ಹೇಳ್ಬಿಟ್ಟು ಈ ಜಾಗದ ಮಾಲೀಕರು ಈ ಸೈಟ್ ಮಾಲೀಕರು ಅಬ್ದುಲ್ ಸಲಾಂ ಸಾಬ್ ಅಂತ ಹೇಳಿಬಿಟ್ಟು ಅವರು ಜಾನಕಿ ಎಂಬ ನಮ್ಮ ಬ್ರಾಹ್ಮಣರ ಅವರ ಮಿಸಸ್ ಅವರ ಅವ್ರಿಗೆ ಅವರ ಹೆಸರಿಗೆ ಕ್ರಯ ಮಾಡಿಕೊಟ್ಟಿರ್ತಾರೆ ಪರಿಶುದ್ಧ ಕ್ರಯ ಅಂತ ಆಗಿದೆ ಅವ್ರಿಗೆ ಬಟ್ ಇದರ ಮಧ್ಯವರ್ತಿಗಳು ಯಾರಂದ್ರೆ ಸ್ವಾಮಿ ಸಮಯ ಮಲಪನಹಳ್ಳಿ ಎಲ್ಲಪ್ಪ ಮಲಪನಹಳ್ಳಿ ಎಲ್ಲಪ್ಪ ಮತ್ತೆ ದೇವರಾಯ ಸಮುದ್ರ ಸುಬ್ರಹ್ಮಣ್ಯಂ ಈ ಇಬ್ಬರು ವ್ಯಕ್ತಿಗಳು ಮಧ್ಯವರ್ತಿಗಳಾಗಿ ಸುಬ್ರಹ್ಮಣ್ಯ ಇಮ್ಮ ಇಬ್ಬರು ವ್ಯಕ್ತಿಗಳು ಮಧ್ಯವರ್ತಿಗಳಾಗಿ ಈ ಸೈಟನ್ನು ಇವರಿಗೆ ಖರೀದಿ ಮಾಡಿಸಿರ್ತಾರೆ ಇದರಲ್ಲಿ ಇನ್ನೊಂದು ಏನಪ್ಪಾ ಅಂದ್ರೆ ಅಬ್ದುಲ್ ಸಲಾಂ ಸಾ ಅನ್ನೋರು ಇದ್ರ ಮಾಲೀಕರು ಈ ಮಾಲೀಕರನ್ನ ಈ ನಮ್ಮ ಸ್ವಾಮಿಯವ್ರಿಗೆ ಇದುವರೆಗೂ ತೋರಿಸಿ ಇರಲ್ಲ ಈ ಬ್ರಾಹ್ಮಣರಿಗೆ ಇಂಥವ್ರ ಮಾಲೀಕರು ಅಂತ ಏನು ರೇಟ್ ಕೊಡಬೇಕು ಏನು ಕೈ ಕೈಯಿಂದ ಅವ್ರಿಗೆ ಕಾಸು ಕೊಡಬೇಕು ಅಂದರು ಕೂಡ ಈ ಇಬ್ರು ಸಹ ಇದ್ರ ಜವಾಬ್ದಾರಿಯನ್ನು ವಹಿಸ್ಕೊಂಡು ಈ ಸೈಟನ್ನು ಇವ್ರಿಗೆ ಈಸ್ಕೊಟ್ಟಿರ್ತಾರೆ ಈಸಿಕೊಟ್ಟಿದ್ದಾದಮೇಲೆ ನಂತರ ಪಕ್ಕದಲ್ಲಿರೋ ಸೈಡನ್ನು ನಿಮಗೆ ಕೊಡ್ಸೀವಿ ಅಂತ ಹೇಳ್ಬಿಟ್ಟು ಒಂದು ಲಕ್ಷ ರೂಪಾಯಿ ಅವ್ರ ಹತ್ರ ಅಮ ಅಮೌಂಟನ್ನು ಈಸ್ಕೊಂಡಿರ್ತಾರೆ ಈಸ್ಕೊಂಡು ಆ ಮಾಲೀಕರು ಯಾರು ಅಂತ ಇದುವರೆಗೂ ಬಂದಿರಲ್ಲ ಕೇಳಿದಾಗ ಆ ಒಂದು ಲಕ್ಷನು ರಿಟರ್ನ್ ಕೊಡ್ತಾ ಇಲ್ಲ ಇವ್ರ ಮೇಲೆ ದಬ್ಬಾಳಿಕೆ ಈ ಸೈಟಲ್ಲಿ ಬಂದುಬಿಟ್ಟು ಈಸ್ಕೊಟ್ಟಿರೋದು ಅವರೇ ಆಗಿದ್ರು ಕೂಡ ಈ ಸೈಟ್ ಕಲ್ಲುಗಳೆಲ್ಲ ಮುರ್ತಾಕಿ ಈ ಸೈಡ್ ನಿಮ್ಗೆ ಬಿಡೋಲ್ಲ ಇನ್ನೂ ನಮ್ಗೆ ಅಮೌಂಟ್ ಕೊಡಿ ಇಲ್ಲಾಂದ್ರೆ ಇದ್ರಲ್ಲಿ ಇನ್ನೂ ಜಾಗ ನಮಗ್ ಬರಬೇಕು ಅನ್ನೋ ಈ ರೀತಿ ಒಂದು ಆಪಾದನೆಗಳನ್ನ ಅವ್ರ ಮೇಲೆ ಎಸಗಿ ಅವ್ರಿಗೆ ತೊಂದರೆ ಮಾಡ್ತಕ್ಕಂಥ ಇರ್ತದೆ ಸಮಯ ಇದನ್ನ ಕಂಪ್ಲೇಂಟ್ ಮಾಡಿರೋರು ನೀವಾ ಇಲ್ಲಾಂದ್ರೆ ಈಗ ನಾನ್ ನಿನ್ನೆ ನಾನ್ ಹೋಗ್ ಮಾಡಿದೆ ನೀವಾಗ ಕಂಪ್ಲೇಂಟ್ ಇದುವರೆಗೂ ಮಾಡಿದೀರಲ್ಲಿ ಗೊತ್ತಿಲ್ಲ ಏನು ಮಾಡಿಲ್ಲ ಪೊಲೀಸರು ಈಗ ಹೋಗಿ ಅದನ್ನ ಏನು ಅಂತ ವಿಚಾರ ತಿಳ್ಕೊ ಇಲ್ಲ ನೀವು ಒಂದು ದೂರನ್ನು ದಾಖಲಿಸಿರ್ತೀರಾ ಅವರನ್ನ ಕರೆದು ಅದನ್ನ ವಿಚಾರಣೆ ಮಾಡಿಲ್ಲ ಇನ್ನು ಅಧಿಕಾರಿಗಳು ವಿಚಾರಣೆ ಮಾಡಿರ್ತಾರೆ ಹನ್ನೊಂದು ಗಂಟೆ ಅಂತ ಹೇಳಿದ್ದಾರೆ ನಾನು ಅವ್ರನ್ನ ನೋಡೋದ ಅವಶ್ಯಕತೆ ಇಲ್ಲ ನನಗೆ ಬ್ರೋಕರ್ ಅವಶ್ಯಕತೆ ಇಲ್ಲ ಇಲ್ಲ ಇದರಿಂದ ಇವಾಗ ಈ ವಿಚಾರವಾಗಿ ನಮ್ಮ ಪೊಲೀಸ್ ಅಧಿಕಾರಿಗಳಿಗೆ ದೂರನ್ನು ಕೊಟ್ಟಿರ್ತಾರೆ ಸ್ವಾಮಿಗಳು ಆ ದೂರನ್ನು ಪರಿಶೀಲನೆ ಮಾಡಿ ಈ ಮಧ್ಯವರ್ತಿಗಳು ಇಬ್ಬರು ವ್ಯಕ್ತಿಗಳು ಯಾರು ಇರ್ತಾರೋ ಇವರನ್ನು ಕರೆಸಿ ಇವ್ರಿಗೆ ಯಾವುದೇ ರೀತಿಯ ತೊಂದರೆ ಬಾರದಂಗೆ ಮತ್ತೆ ಇನ್ನೊಂದ್ ಸೈಟ್ಗೆ ಏನೋ ಅಡ್ವಾನ್ಸ್ ಒಂದ್ ಲಕ್ಷ ರೂಪಾಯಿ ಕೊಟ್ಟಿರ್ತಾರ ಅದು ಇವ್ರಿಗೆ ರಿಟರ್ನ್ ಕೊಡಿಸಬೇಕಾಗಿ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕಂತ ಹೇಳ್ಬಿಟ್ಟು ನಮ್ಮ ಪೊಲೀಸ್ ಅಧಿಕಾರಿಗಳಿಗೆ ಸೂಚನೆಯನ್ನು ನೀಡ್ತಾ ಇದ್ದೀವಿ ಜೈ ಭೀಮ್ ರಾಜ್ಯದ ಸಂಘಟನೆ ಕಾರ್ಯದರ್ಶಿ ಮುಳುಬಾಗಲ್ ಕುಮಾರ್ ಅಂತ ಹೇಳ್ಬಿಟ್ಟು ನಮ್ಮ ಯಾರು ಯಾವೇ ಜಾತಿ ಆಗಿರ್ಬೋದು ಯಾರಿಗೆ ಬಡತನ ಆಗಿರ್ಬೋದು ಅವ್ರಿಗೆ ಎಲ್ಲಿ ಅನ್ಯಾಯ ಆಗಿದೆ ಅಂತಂದರೆ ಸಂತಾಷನಿಕ ಸಂಘಟನೆ ಕಾರ್ಯಕರ್ತರು ಪ್ಲಸ್ ನಾವು ಆ ಸ್ಥಳದಲ್ಲಿರ್ತೀವಿ ಈಗ ಇವರು ಖರೀದಿ ಮಾಡಿಕೊಟ್ಟ ಸ್ವಾಮೀಜಿಗಳಿಗೆ ಆಗ ಹಣವನ್ನು ತೆಗೆದುಕೊಂಡಿರ್ತಾರೆ ಹಣವನ್ನು ತೆಗೆದುಕೊಂಡು ದೇವರ ಸಮುದ್ರ ಗ್ರಾಮ ಪಂಚಾಯತಲ್ಲಿ ಈ ಕತನೋ ಆಗಿರುತ್ತೆ ಆದರೆ ಈಗ ಮಧ್ಯವರ್ತಿಗಳು ದೌರ್ಜನ್ಯ ಮಾಡಿ ಕಲ್ಕುಚಿಗಳೆಲ್ಲ ಕಿತ್ತು ನಮಗೆ ಇದರಲ್ಲಿ ಬರುತ್ತೆ ಅಂತ ಹೇಳಿ ಬೆದರಿಕೆ ಇರ್ತಾರೆ ಅವರು ನೆನ್ನೆ ಹೋಗಿ ಮುಳುಬಾಗಲ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರು ಕೊಟ್ಟಿರ್ತಾರೆ ಇದುವರೆಗೂ ಪೊಲೀಸು ಇಲಾಖೆ ಏನು ಮಾಡ್ತಾಯಿದ್ನೋ ಗೊತ್ತಿಲ್ಲ ಒಬ್ಬ ಬರಕ್ಕೆ ಹೇಳಿದ್ರಂತೆ ಈಗ ಹೋಗ್ಲಿ ಈಗ ಹೋಗುತ್ತಾರೆ ಅವರು ಅವ್ರಿಗೆ ಪೊಲೀಸು ಠಾಣೆಯಿಂದ ಅವ್ರಿಗೆ ರಕ್ಷಣೆ ನೀಡಬೇಕು ಇವರು ಕೊಟ್ಟಿರೋ ಆ ಸೈಟನ್ನು ಇವರಿಗೆ ಇರಬೇಕು ಡಾಕ್ಲೆ ಎಲ್ಲ ಪರಿಶೀಲಿಸಿದ್ವಿ ನಾವು ಡಾಕ್ಲೆ ಎಲ್ಲ ಕರೆಕ್ಟಾಗಿದೆ ಈ ಖಾತೆ ನಂಬರೂ ಇದೆ ಪ್ರಕರಣ ದಾಖಲೆ ಒನ್ ನೈನ್ ಟೂ ಏಟ್ ಒನ್ ಡಬಲ್ ಸಿಕ್ಸ್ ಜೀರೋ ಖಾತೆ ನಂಬರ್ ಕೂಡ ಇದೆ ಎಲ್ಲ ಇದೆ ಎಲ್ಲ ಇದ್ದು ಅವ್ರಿಗೆ ತುಂಬಾ ಪ್ರಾಬ್ಲಮ್ ಇದಾರೆ ಪಾಪ ಇಂಥವರೆಗೆ ಸ್ವಾಮೀಜಿಗಳಿಗೆ ಅನುಕೂಲ ಆಗ್ಬೇಕಂತ ನಮ್ಮ ಸಂಘಟನೆಯಿಂದ ಜೈ ಬೇಮ್